ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಮೋಹಿನಿ ಏಕಾದಶಿಯ ಒಂದು ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಇದೇ ತಿಂಗಳು 8ನೇ ತಾರೀಕು ಬಂದಿರುವಂಥದ್ದು, 8/5/2025 ಗುರುವಾರ ಬಂದಿರತಕ್ಕಂತಹ ಮೋಹಿನಿ ಏಕಾದಶಿಯ ಒಂದು ವಿಶೇಷತೆ ಏನು, ಮಹತ್ವ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಹಿಂದೂ ಕ್ಯಾಲೆಂಡರ್ಗಳಲ್ಲಿ ಏಕಾದಶಿಗಳನ್ನು ಅತ್ಯಂತ ಆಧ್ಯಾತ್ಮಿಕವಾಗಿ ಶಕ್ತಿಶಾಲಿ ದಿನವೆಂದು ಪರಿಗಣಿಸಲಾಗುತ್ತೆ. ಅಂತಹ ಏಕಾದಶಿಗಳಲ್ಲಿ ಮೋಹಿನಿ ಏಕಾದಶಿಯು ಕೂಡ ಒಂದಾಗಿದೆ. ವೈಶಾಖ ಮಾಸದ ಕ್ಷೀಣಚಂದ್ರನ 11ನೇ ದಿನದಂದು ಆಚರಿಸಲಾಗುತ್ತದೆ. ದೇವತೆಗಳಿಗೆ ಅಮೃತವನ್ನು ವಿತರಿಸಿದ ಅವತಾರ ಮೋಹಿನಿ. ಇಂದಿನ ಕಾಲದಲ್ಲಿ ಮೋಹಿನಿ ಏಕಾದಶಿ ಏಕೆ ಪ್ರಸ್ತುತವಾಗಿದೆ, ಅದು ಆಗ ಯಾಕೆ ಮಹತ್ವವಾಗಿತ್ತು ಮತ್ತು ಇನ್ನೂ ಏಕೆ ಅನ್ನೋದರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಮೋಹಿನಿ ಏಕಾದಶಿಯು ಭಗವಾನ್ ವಿಷ್ಣುವನ್ನು ತನ್ನ ಮೋಹಿನಿ ಅವತಾರದಲ್ಲಿ ಪೂಜಿಸುವ ದಿನವಾಗಿದೆ. ವಿಷ್ಣುವಿನ ಉಪವಾಸ ಆಚರಿಸಲು ಪವಿತ್ರ ದಿನ ವೈಶಾಖ ಮಾಸವು ವಿಷ್ಣುವಿಗೆ ಸಮರ್ಪಿತವಾಗಿದೆ. ಇದನ್ನು ಅವರಿಗೆ ಭಕ್ತಿಯಿಂದ ಇರುವುದು ಬಹಳ ಮುಖ್ಯ. 2025ರಲ್ಲಿ ನೀವು ಈ ದಿನವನ್ನು ಮೇ 8ರಂದು ಆಚರಿಸಬಹುದು. ಭಗವಾನ್ ವಿಷ್ಣುವಿಗೆ ಅರ್ಪಿತವಾದ ಈ ಏಕಾದಶಿಯು ಆಳವಾದ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ ಮತ್ತು ವಿಮೋಚನೆ, ಆಂತರಿಕ ಶಾಂತಿ ಮತ್ತು ಸ್ವಾತಂತ್ರ್ಯದ ದ್ವಾರವಾಗಿ ಕಾರ್ಯನಿರ್ವಹಿಸುತ್ತದೆ. ಮೋಹಿನಿ ಏಕಾದಶಿಯ ಮಹತ್ವ ಏನು ಅನ್ನೋದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಕಾಸ್ಮಿತ್ ಸಾಗರದ ಮಂಥನದ ಸಮಯದಲ್ಲಿ ವಿಷ್ಣು ತೆಗೆದುಕೊಂಡ ದೈವಿಕ ರೂಪದೊಂದಿಗೆ ಸಂಬಂಧಿಸಿದೆ. ಹಿಂದೂ ಪುರಾಣಗಳ ಪ್ರಕಾರ ಮೋಹಿನಿಯ ಮೋಡಿ ಮಾಡುವ ರೂಪವು ರಾಕ್ಷಸನನ್ನು ಮೋಸಗೊಳಿಸುವ ಮೂಲಕ ದೇವತೆಗಳಿಗೆ ಅಮರತ್ವದ ಅಮೃತವನ್ನು ವಿತರಿಸುವಲ್ಲಿ ಪ್ರಸ್ತುತವಾಗಿದೆ. ಈ ನಾಟಕವು ಸತ್ಯದ ಮತ್ತು ಸದಾಚಾರದ ವಿಜಯವನ್ನು ಸೂಚಿಸುತ್ತದೆ, ದುಷ್ಟತನದ ಮೇಲೆ ಧರ್ಮದ ಗೆಲುವು. ಈ ದಿನದಂದು ಉಪವಾಸದಂತಹ ಆಚರಣೆಗಳನ್ನು ಆಚರಿಸುವುದು ಚಿನ್ನವನ್ನು ದಾನ ಮಾಡುವುದಕ್ಕಿಂತ ಅಥವಾ ಭವ್ಯವಾದ ಆಚರಣೆಗಳನ್ನು ಮಾಡುವುದಕ್ಕಿಂತ ಹೆಚ್ಚು ಶಕ್ತಿಶಾಲಿಯಾಗಿದೆ ಎಂಬುವ ನಂಬಿಕೆ ಕೂಡ ಇದೆ ಮತ್ತು ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. ಏಕಾದಶಿಯು ಜೀವಿತಾವಧಿಯ ಕರ್ಮಗಳನ್ನು ಶುದ್ಧೀಕರಿಸುವ ಮತ್ತು ಆಧ್ಯಾತ್ಮಿಕ ಜ್ಞಾನವನ್ನು ಹೆಚ್ಚಿಸುವ ಶಕ್ತಿ ಹೊಂದಿದೆ ಎಂದು ಬಲವಾಗಿ ನಂಬಲಾಗಿದೆ. ಇನ್ನು ಈ ಮೋಹಿನಿ ಏಕಾದಶಿಯ ಪೌರಾಣಿಕ ಕಥೆ ಏನಿದೆ ಅನ್ನೋದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ ಬನ್ನಿ. ಕೂಮ್ರ ಪುರಾಣದಲ್ಲಿ ವಿವರಿಸಿರುವಂತೆ ಮೋಹಿನಿ ಏಕಾದಶಿಯ ಮೂಲವು ರಾಜ ಯುಧಿಷ್ಠಿರನಿಗೆ ಶ್ರೀಕೃಷ್ಣನೇ ಹೇಳಿದ ನಿರೂಪಣೆಯಿಂದ ಬಂದಿದೆ. ಮೋಹಿನಿಯ ರೂಪದಲ್ಲಿ ವಿಷ್ಣು ರಾಕ್ಷಸರು ಅಮೃತವನ್ನು ತಮ್ಮ ಕೈಗೆ ಪಡೆಯುವುದನ್ನು ಹೇಗೆ ತಡೆದನೆಂದು ಕತೆ ಹೇಳುತ್ತದೆ. ಈ ಕ್ರಿಯೆಯು ವಿಶ್ವದಲ್ಲಿ ಸಮತೋಲಿತ ಕ್ರಮವನ್ನು ಹೊಂದಿದೆ ಎಂದು ಹೇಳಲಾಗುತ್ತದೆ. ಕಳ್ಳತನ ಮತ್ತು ವಂಚನೆ ತಪ್ಪಾಗಿದ್ದರೂ ಈ ಆಯ್ಕೆಯು ರಾಕ್ಷಸರು ಸೃಷ್ಟಿಸುತ್ತಿದ್ದ ಯುಗಯುಗಗಳ ಉಪದ್ರವವನ್ನು ತಪ್ಪಿಸಿತು. ಈ ಕಥೆಯು ಬುದ್ಧಿವಂತಿಕೆ, ದೈವಿಕ ಹಸ್ತಕ್ಷೇಪ ಮತ್ತು ನಿಸ್ವಾರ್ಥತೆಯ ಮೇಲೆ ಕೇಂದ್ರೀಕರಿಸುತ್ತದೆ. ಇನ್ನು ಈ ಏಕಾದಶಿಯ ದಿನವನ್ನು ಹೇಗೆ ಆಚರಿಸಬಹುದು ಅಂದರೆ ಉಪವಾಸ, ಕಟ್ಟುನಿಟ್ಟಿನ ಉಪವಾಸವನ್ನು ಆಚರಿಸಿ ಅದು ನಿರ್ಜಲ ಫಲಹಾರ ಅಥವಾ ಇಂದಿನ ದಿನ ಸಾತ್ವಿಕ ಭೋಜನವಾಗಿರಬಹುದು. ಇನ್ನು ಪ್ರಾರ್ಥನೆಗಳು ಮಾಡೋದಂತ ಅಂದರೆ ಬೆಳಗ್ಗೆ ಬೇಗನೆ ಎದ್ದು ಸರಿಯಾಗಿ ಪ್ರಾರ್ಥನೆಗಳೊಂದಿಗೆ ದಿನದ ಉದ್ದೇಶವನ್ನು ಹೊಂದಿಸಿ ವಿಷ್ಣುವಿಗೆ ತುಳಸಿ ಎಲೆಗಳಿಂದ ಭೋಗವನ್ನು ಅರ್ಪಿಸಿ ಸೇವೆ ಸಲ್ಲಿಸಿ. ಅಗತ್ಯವಿರುವವರಿಗೆ ದಾನ ಮಾಡುವ ಮೂಲಕ ಸಹಾಯ ಮಾಡಿ. ಇದು ಉಪವಾಸದ ಮೂಲಕ ಗಳಿಸಿದ ಪುಣ್ಯವನ್ನು ಹೆಚ್ಚಿಸುತ್ತದೆ. ಇನ್ನು ಮುಹೂರ್ತ ಮುಗಿದ ಮರುದಿನ ಈ ಉಪವಾಸವನ್ನು ಮುಕ್ತಾಯಗೊಳಿಸಬಹುದು. mohini ekadashi ಕೇವಲ ಉಪವಾಸದ ದಿನವಲ್ಲ, ಇದು ನಿಮ್ಮಲ್ಲಿರುವ ನಕಾರಾತ್ಮಕ ಆಲೋಚನೆಗಳು ಮತ್ತು ಭಾವನೆಗಳನ್ನು ಪ್ರತಿಬಿಂಬಿಸಲು ಮತ್ತು ಬಿಡುಗಡೆ ಮಾಡಲು ಒಂದು ಅವಕಾಶವಾಗಿದೆ. ವಿಷ್ಣುವಿನ ದೈವಿಕ ರೂಪವಾದ ಮೋಹಿನಿಯನ್ನು ಸಂಪೂರ್ಣ ಪ್ರಾಮಾಣಿಕತೆಯಿಂದ ಗೌರವಿಸಿ ಮತ್ತು ಭಗವಂತನ ಆಶೀರ್ವಾದ, ಶಾಂತಿ ಮತ್ತು ದೈವಿಕ ಅನುಗ್ರಹಕ್ಕೆ ಮುಕ್ತರಾಗಿರಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.